ನೂತನವಾಗಿ ತನ್ವಿ ಪಬ್ಲಿಕ್ ಸ್ಕೂಲ್ ಪ್ರಾರಂಭೋತ್ಸವ. ಕೊಪ್ಪಳ ನಗರದ ಭಾಗ್ಯನಗರದ ಅಡವಿ ಆಂಜನೇಯ ದೇವಸ್ಥಾನದ ಹತ್ತಿರ ಕಲ್ಪವೃಕ್ಷ Education and Rural Development Trust Alavandi Koppal ಸಂಸ್ಥೆ ಅಡಿಯಲ್ಲಿ ಪ್ರಶಾಂತ್ ಡಂಗೂರ್ಮಠ್ ಅವರ ನೇತೃತ್ವದಲ್ಲಿ ತನ್ವಿ ಪಬ್ಲಿಕ್ ಸ್ಕೂಲ್ ಆರಂಭಗೊಂಡಿದೆ. ಅಳವಂಡಿಯ ಪರಮಪೂಜ್ಯರಾದ ಶಟಸ್ಥಲಿ ಬ್ರಹ್ಮಿ ಮರುಳಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ನೂತನ ಶಾಲೆಯನ್ನು ಉದ್ಘಾಟಿಸುವ ಮೂಲಕ ಶುಭ ಹಾರೈಸಿದ್ದಾರೆ. ಈ ಶಾಲೆಯು ಸುಸಜ್ಜಿತ ಕಟ್ಟಡ, ನುರಿತ ಅನುಭವಿ ಶಿಕ್ಷಕರ ಬಳಗವನ್ನು ಹೊಂದಿದ್ದು, ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವ ಧ್ಯೇಯವನ್ನು ಹೊಂದಿದ್ದು, ಪ್ಲೇ ಹೋಮ್, ನರ್ಸರಿ, LKG, UKGಯ ತರಗತಿಗಳನ್ನು ಮೊದಲ ಹಂತದಲ್ಲಿ ಪ್ರಾರಂಭಿಸಿದೆ. ಮಕ್ಕಳಿಗೆ ಪಠ್ಯದ ಜೊತೆಗೆ ಕಲಿಕಾ ಸಾಮಗ್ರಿಗಳನ್ನು ನೀಡಿ ಅವರಲ್ಲಿರುವ ಕೌಶಲ್ಯಗಳನ್ನು ಹೊರಹಾಕಲು ವೇದಿಕೆಯನ್ನು ಕಲ್ಪಿಸುತ್ತಿದೆ ತನ್ವಿ ಪಬ್ಲಿಕ್ ಸ್ಕೂಲ್. ಈಗಾಗಲೇ ಉಚಿತ ಬೇಸಿಗೆ ಶಿಬಿರಕ್ಕೆ ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿದ್ದು, ಈ ಸಮಯದಲ್ಲಿ ಸಂಪೂರ್ಣವಾಗಿ ಉಚಿತ ಶಿಕ್ಷಣದ ವ್ಯವಸ್ಥೆಯನ್ನು ನೀಡುತ್ತಿದೆ ಈ ಸಂಸ್ಥೆ. ಆಂಗ್ಲ ಮಾಧ್ಯಮದಲ್ಲಿ ಮಕ್ಕಳಿಗೆ ಶಿಕ್ಷಣ ನೀಡಲಾಗುತ್ತಿದ್ದು, ಡಿಜಿಟಲ್ ಸ್ಮಾರ್ಟ್ ಕ್ಲಾಸ್ಗಳ ಮೂಲಕ ಪರಿಣಾಮಕಾರಿ ಬೋಧನೆ ಮಾಡಲು ಮುಂದಾಗಿದೆ ಈ ಶಾಲೆ. ಮಕ್ಕಳ ವಿಶೇಷ ವೈಯಕ್ತಿಕ ಕಾಳಜಿ, ಸಿಸಿ ಕ್ಯಾಮೆರಾಗಳಂಥ ಸುರಕ್ಷತಾ ಕ್ರಮಗಳೊಂದಿಗೆ ವಿಶೇಷ ಚಟುವಟಿಕೆಗಳ ಮೂಲಕ ಮಕ್ಕಳ ಆರೋಗ್ಯಕರ ಶಿಕ್ಷಣ ನೀಡುವ ಭರವಸೆ ನೀಡುತ್ತಿದೆ ಈ ಸಂಸ್ಥೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ವಿಭಿನ್ನ ವಿಶೇಷ ಶೈಕ್ಷಣಿಕ ಕ್ರಾಂತಿ ಮಾಡಲು ಆಶಯ ವ್ಯಕ್ತಪಡಿಸಿದ್ದಾರೆ ಸಂಸ್ಥಾಪಕರಾದ ಪ್ರಶಾಂತ್ ಡಂಗೂರ್ಮಠ್.
ಪ್ರಶಾಂತ್ ಡಂಗೂರ್ಮಠ್ ಅವರು ಅವರ ತಂದೆಯವರ ಸಂಕಲ್ಪವನ್ನು, ಮಕ್ಕಳಿಗೆ ಶಿಕ್ಷಣವನ್ನು ನೀಡುವಂತಹ ಒಂದು ಸಂಕಲ್ಪವನ್ನು ಇವತ್ತು ಪ್ರಾರಂಭ ಮಾಡುವ ಮೂಲಕ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು, ಸಂಸ್ಕಾರವನ್ನು ನೀಡುವ ಉದ್ದೇಶಕ್ಕಾಗಿ ಇವತ್ತು ಪ್ರಾರಂಭವನ್ನು ಮಾಡಿದ್ದಾರೆ. ಈ ಸಂಸ್ಥೆ ಹೆಮ್ಮರವಾಗಿ ಬೆಳೆದು ಮಕ್ಕಳಿಗೆ ವಿಶೇಷವಾಗಿರುವಂಥ ಶಿಕ್ಷಣವನ್ನು ಕೊಟ್ಟು ಈ ಭಾಗದಲ್ಲಿ ಹೆಸರನ್ನು ಮಾಡುವಂತಹ ಎಲ್ಲ ಲಕ್ಷಣಗಳನ್ನು ಹೊಂದಿದೆ. ಈ ಸಂಸ್ಥೆಯ ಸಂಸ್ಥಾಪಕರಿಗೂ ಮತ್ತು ಎಲ್ಲ ಮಕ್ಕಳಿಗೂ, ಶಿಕ್ಷಕ ವರ್ಗಕ್ಕೆ ಪರಮಾತ್ಮನ ಆಶೀರ್ವಾದ ಯಾವಾಗಲೂ ಇರಲಿ ಅನ್ನುವಂತಹ ಮಾತನ್ನು ಹೇಳಿ, ಅದರ ಜೊತೆಯಾಗಿ ಇದರ ಮೂಲಕ ಮತ್ತು ಇನ್ನೂ ಅನೇಕ ಶಿಕ್ಷಣ ಸಂಸ್ಥೆಗಳು ಹೊರಬರಲಿ ಅನ್ನುವಂತಹ ಮಾತುಗಳನ್ನು ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಶಾಂತ್ ಡಂಗೂರುಮಠ ಅಂತ. ನಮ್ಮದು ಊರು ಬಂದ್ಬಿಟ್ಟು ಅಳವಂಡಿ. ನಾವು ಕೊಪ್ಪಳ ಭಾಗ್ಯನಗರದಲ್ಲಿ ತನ್ವಿ ಪಬ್ಲಿಕ್ ಸ್ಕೂಲ್ ಅಂತ ಸ್ಟಾರ್ಟ್ ಮಾಡಿದ್ದೀವಿ, ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೀವಿ. ಈ ನಮ್ಮ ಸ್ಕೂಲಿಗೆ ಅಳವಂಡಿ ಶ್ರೀಗಳು ಬಂದ್ಬಿಟ್ಟು ಚಾಲನೆಯನ್ನು ನೀಡಿರ್ತಾರೆ. ನಮ್ಮ ತಂದೆಯವರ ಆಶೀರ್ವಾದದಂತೆ, ಆಶೆಯಂತೆ ನಾವು ಈ ವರ್ಷ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮಲ್ಲಿ ನರ್ಸರಿ, LKG, UKG, play home ಕೂಡ ಇರುತ್ತೆ. ಅದಂತರ ಈಗ ಸಮ್ಮರ್ ಕ್ಲಾಸಸ್ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈ ಸಮ್ಮರ್ ಕ್ಲಾಸಸ್ಸಲ್ಲಿ ನಮ್ಮ ಸ್ಕೂಲಲ್ಲಿ ಯಾವುದೇ ಥರ ಯಾವುದೇ ಫೀಗಳನ್ನು ತಗೊಳ್ಳೋದಿಲ್ಲ. ಫ್ರೀಯಾಗಿ ಎಲ್ಲ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಸಿಗಲಿ ಅಂತದ್ದು ಈ 2 ತಿಂಗಳ ಸಮ್ಮರ್ ಕ್ಲಾಸಸ್ಸನ್ನು ನಾವು ಉಚಿತವಾಗಿ ಕೊಡಲು ಇಚ್ಛಿಸಿದ್ದೇವೆ. ಇದೆ ನಮ್ಮಲ್ಲಿ ಅಕಾಡೆಮಿಕ್ 2024-25ಗೆ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ನಮ್ಮ ಸ್ಕೂಲ್ ಬಂದ್ಬಿಟ್ಟು ಭಾಗ್ಯನಗರ ಅಡವಿ ಆಂಜನೇಯದ ಹತ್ರ ಬರುತ್ತದೆ. ಎಲ್ಲರೂ ನಮ್ಮ ಸ್ಕೂಲ್ಗೆ ಭೇಟಿ ನೀಡಿ ನಿಮ್ಮ ಮಕ್ಕಳನ್ನು ನಮ್ಮ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ನಮಸ್ಕಾರ.
ಕೊಪ್ಪಳದಲ್ಲಿ ಭಾಗ್ಯನಗರದಲ್ಲಿ ಅಡವಿ ಆಂಜನೇಯ ದೇವಸ್ಥಾನದ ಹತ್ರ ನಾವು ತನ್ವಿ ಪಬ್ಲಿಕ್ ಸ್ಕೂಲನ್ನು ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಕೊಡ್ತಾ ಇದ್ದೀವಿ. ಪ್ಲೇ ಹೋಮಿಂದ ಹಿಡಿದು LKG, UKGವರೆಗೂ ಇಲ್ಲಿ ಸ್ಕೂಲ್ ಸ್ಟಾರ್ಟ್ ಮಾಡಿದ್ದೀವಿ. ಈ ಅಕಾಡೆಮಿಕ್ ಇಯರಲ್ಲಿ 2024-25ನೇ ಸಾಲಿನಲ್ಲಿ ಮಕ್ಕಳಿಗೆ ಎಲ್ಲ ಈ ಭಾಗದ ಎಲ್ಲ ಮಕ್ಕಳಿಗೆ ಇಲ್ಲಿ ಅಡ್ಮಿಷನ್ ಮಾಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಇವತ್ತಿನ ದಿವಸ ತನ್ವಿ ಪಬ್ಲಿಕ್ ಸ್ಕೂಲ್ ಅನ್ನುವಂಥದ್ದು ಈ ಭಾಗ್ಯನಗರದ ಆಂಜನೇಯ ದೇವಸ್ಥಾನದ ರೋಡಿನಲ್ಲಿ ಚಾಲನೆ ಕೊಟ್ಟಿದ್ದಾರೆ. ಅದು ಇವತ್ತು ಉದ್ಘಾಟನೆಗೊಂಡು ಈ ಶಿಕ್ಷಣ ಕೊಡಲಿಕ್ಕೆ ಒಳ್ಳೆ ಒಳ್ಳೆ ಶಿಕ್ಷಕರು ಇದ್ದಾರೆ. ಆಮೇಲೆ ಇಲ್ಲಿ ಬರುವ ಹೋಗಲಿಕ್ಕೆ ಎಲ್ಲ ಒಳ್ಳೆ ರೋಡು, ಬಸ್ಸು ಎಲ್ಲ ಸೌಕರ್ಯ ಇರ್ತೈತೆ. ಆ ನಿಟ್ಟಿನೊಳಗೆ ಎಲ್ಲರೂ ತಮ್ಮ ತಮ್ಮ ಮಕ್ಕಳನ್ನ ತಂದು ಈ ಸ್ಕೂಲಿಗೆ ಅಡ್ಮಿಷನ್ ಮಾಡಿ ಮಕ್ಕಳಿಗೆ ಒಳ್ಳೆಯ ವಿದ್ಯೆ ಕೊಡಿಸ್ಬೇಕಂತೇಳಿ ನಾನು ಎಲ್ಲರಲ್ಲಿ ಪ್ರಾರ್ಥಿಸುತ್ತೇನೆ.
ತನ್ವಿ ಪಬ್ಲಿಕ್ ಸ್ಕೂಲ್ ನೂತನ ಸ್ಕೂಲ್ ಶುರು ಮಾಡಿರಲಾಗಿದೆ. ಇದರಲ್ಲಿ ನನಗೆ ಸೇವೆ ಸಲ್ಲಿಸಲಿಕ್ಕೆ ಅವಕಾಶ ಚಟುವಟಿಕೆಗಳನ್ನು ಕೂಡ ನಡೆಸಲಾಗುವುದು. ಅದೇ ರೀತಿ ಎಲ್ಲ ಮಕ್ಕಳು ತಮ್ಮ ಮಕ್ಕಳನ್ನು ಇಲ್ಲಿಗೆ ಕಳಿಸ್ಕೊಟ್ರೆ ಅನುಕೂಲ ರೀತಿಯಿಂದ ನಾವು ನಮ್ಮ ಮಕ್ಕಳಂತೆ ಅವರನ್ನು ಬೆಳೆಸಿ ಚೆನ್ನಾಗಿ ಉತ್ತಮ ಒಂದು ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ಅನುವು ಮಾಡಿಕೊಡ್ಬೇಕಂತ ತಮ್ಮ ಪಾಲಕರಲ್ಲಿ ಎಲ್ಲರಲ್ಲೂ ವಿನಂತಿ ಮಾಡಿಕೊಳ್ತೀವಿ.
ನಮ್ಮೆಲ್ಲ ಫ್ರೆಂಡ್ಸು ಅಡ್ಮಿಷನ್ ಮಾಡಿಸ್ರಿ.